ದ್ವೇಷ, ಕೊಳಕು. ಇನ್ನೊಂದ್ ಕಡೆ ಈಗ ನಡೀತಾ ಇರೋ ವಿದ್ಯಮಾನಗಳು ನೋಡಿದ್ರೆ ಎಲ್ಲಿಗೆ ಬಂದು ನಿಂತಿದ್ದೀವಿ ಸ್ವಾಮಿ? ಏನು ಇವರು ಯಾರೋ ಈಗ ಆರೋಪಗಳು ಸತ್ಯನೇ ಆದರೆ ವ್ಯವಸ್ಥಿತವಾಗಿ ನಮ್ಮಂಥವರು ರ್ಯಾಕೆಟನ್ನು ರನ್ ಮಾಡ್ತೀವಿ, ಅಧಿಕಾರಿಗಳನ್ನು ಏನು ಸೆಕ್ಸು ಇದರಲ್ಲಿ ಟ್ರ್ಯಾಪ್ ಮಾಡಿ ರೆಕಾರ್ಡ್ ಮಾಡಿಕೊಂಡು ಅಧಿಕಾರಿಗಳನ್ನು ನಮ್ಮ ಮನೆ ಆಳುಗಳ ಥರ ದುರುಪಯೋಗ ಮಾಡಿಕೊಳ್ಳೋದು, ನಮ್ಮ ರಾಜಕೀಯ ವಿರೋಧಿಗಳಿಗೆ ನಾವೇ ಯಾರನ್ನೋ ಹೆಣ್ಮಕ್ಳನ್ನ ಕಳಿಸಿ ಅವ್ರಿಗೆ ಏಡ್ಸ್ ಹಬ್ಸುವಂತಹದ್ದು, ಎಲ್ಲಿಗೆ ಬಂದು ನಿಂತಿದೆ ಕರ್ನಾಟಕ ರಾಜಕೀಯ?
ಇಲ್ಲ, ಇನ್ನೂ ಆರೋಪ ಅಲ್ಲ ಸರ್, ಇನ್ನೂ ಫೈನಲ್ ಆಗ್ಬೇಕಲ್ಲ.
ಆಯ್ತು, ಹಂಗಾದ್ರೆ ಬೇರೆಯವ್ರ ಆರೋಪ ಮಾಡಿಬಿಟ್ರೆ ತಕ್ಷಣ overnight within a second ಸತ್ಯ. ಕೆಲವರು ಆರೋಪ ಮಾಡಿದ್ರೆ ಇಲ್ಲ ಇಲ್ಲ ಬಿಡಿ ಅದೆಲ್ಲ ತನಿಖೆ ಆಗ್ಬೇಕು. ಇದ್ಯಾವ ಸೀಮೆ? ಯಾವ್ದಾದ್ರು ಒಂದ್ ಸ್ಟ್ಯಾಂಡ್ ತಗೊಳ್ಳಿ. ಹೌದು, ನೀವು ಹೇಳಿದ ಸ್ಟ್ಯಾಂಡಿಗೆ ನಾವು ಒಪ್ಕೊಳ್ತೇವೆ. ಹಂಗಾದ್ರೆ ಎಲ್ಲಾದ್ರಲ್ಲೂ ಅದೇ ಸ್ಟ್ಯಾಂಡ್ ತಗೊಳ್ಳಿ. ಇಲ್ಲ ರೀ, ತನಿಖೆ ಆಗಿ ತಾತ್ಪರ್ಯವಲ್ಲ ರಿಸಲ್ಟ್ ಬರೋವರೆಗೂ ನಾವೇನು ಸ್ಟ್ಯಾಂಡ್ ತಗೊಳ್ಳಲ್ಲ ರೀ, ಇವೆಲ್ಲ ಹೇಳ್ತಾರೆ ಬಿಡ್ರಿ, 101 ಜನ ದಾರಿಯಲ್ಲಿ ಹೋಗೋ ನಾಯಿಗಳೆಲ್ಲ ಬೊಗಳ್ತವೆ ಅಂತ ನಾವ್ ಇದ್ ಮಾಡೋಕ್ಕಾಗುತ್ತೆ. ಹಂಗಾದ್ರೆ ಎಲ್ಲಾದ್ರಲ್ಲೂ ಅದೇ ಸ್ಟ್ಯಾಂಡ್ ತಗೊಳ್ಳಿ.
ಇಲ್ಲ,
ಸೆಲೆಕ್ಟಿವ್ ಆಗಿ ಯಾಕೆ ತಗೋತೀರಿ?
ಅಲ್ಲ, ಈಗ ಇವು ಪ್ರಜ್ವಲ್ದು ರೇವಣ್ಣದು ಹೇಳಿದ್ರು 4,400 ಅಂತ, 2 ಕಂಪ್ಲೇಂಟ್ ಆಗಿಲ್ಲ.
ಸಂಪುಟದ ಸಚಿವರು ಅನ್ನೋ ಇದರಿಂದ ಅವ್ರು ಹೇಳಿದ್ರು. ಸಚಿವರು ಅನ್ನೋ ಕಾರಣಕ್ಕೆ, ಜವಾಬ್ದಾರಿಯಿಂದ ಹೇಳಿರ್ತೀರಾ ಅನ್ನೋ ಕಾರಣಕ್ಕೆ ಅವ್ರು ಹೇಳಿದ್ರು.
ಜವಾಬ್ದಾರಿ ಎಲ್ಲರಿಗೂ ಅನ್ವಯಿಸ್ಬೇಕು.
ಹೌದು
ನಾನು ಆರೋಪ ಅನ್ನೋ ಪದನೇ ಬಳಸಿದ್ದೇನೆ, ನೀವು ಕೇಳಿಸ್ಕೊಂಡ್ರೋ ಇಲ್ಲ ಬೇಕಾದ್ರೆ ವಿಡಿಯೋದಲ್ಲಿ ನೋಡಿ.
ಸರ್, ಪ್ರಜ್ವಲ್ ರೇವಣ್ಣ ಸೂರಜ್ ರೇವಣ್ಣ ವಿಷಯ
ಇಂಥ ಆರೋಪಗಳು ಅಂತಾನೆ ಆರೋಪ ಬಂದಿದೆ ಸತ್ಯ ಆದ್ರೆ ಅಂತಾನೆ ನಾನು ಅದರಲ್ಲೇ ಹೇಳಿದ್ದು ಸ್ವಾಮಿ.
ಸರ್
ನೀವು ಕೆಲವ್ರದ್ದು ನಾವ್ ಹೇಳಿದ್ರೆ ನಮ್ಗೆ ಹಿಂಗೆ ಹೇಳ್ತೀರಾ, ದಿನ ಬೆಳಿಗ್ಗೆ ಎಲ್ಲ ಅಲ್ಲಿ
ಇಲ್ಲ ಇಲ್ಲ, ನೀವು ಈಗ
ಹಂಗಲ್ಲ ಸರ್, ನಿಮಗೆ ಅಲ್ಲಲ್ಲ
24 ಅವರ್ಸ್.
ಸರ್, ನಾಳೆ ಪ್ರಾಸಿಕ್ಯೂಷನ್ ವಿಚಾರವಾಗಿ
ಸರ್, ಪ್ರಜ್ವಲ್ ರೇವಣ್ಣಂದು 400 ಇದು ಅಂತೇಳಿ ರಾಹುಲ್ ಗಾಂಧಿ ಇವರು ಎಲ್ಲ ಹೇಳಿದ್ರು.
ಬಂದಾಗ ರಾಜಕೀಯ ಲಾಭ ಪಡ್ಕೊಳ್ಳೋ ಪ್ರಯತ್ನ ಮಾಡಿದ್ರು ಅಂತ.
ಮೂರು ಕಂಪ್ಲೇಂಟ್ ಆಗಲಿಲ್ಲ ಇಲ್ಲಿವರೆಗೂ. 3 ಕಂಪ್ಲೇಂಟ್ ಮೇಲೆ ಇದಾಯಿತು. ಈ ಥರದ್ದು ಯಾಕೆ ಅಂತ?
ಸರ್
ಹಂಗಾದ್ರೆ ನೀವ್ ಹೇಳೋದು ಏನು ನಡೆದೇ ಇಲ್ಲ ಅಂತ ಅಲ್ಲಿ?
ಅಲ್ಲಲ್ಲ, 400 ಅಲ್ಲಲ್ಲ ಆಗಿದೆ ಅದ.
ಅಲ್ಲ, ನೀವೇನು ನಡೆದಿಲ್ಲ ಅಂತ ಹೇಳ್ತಾ ಇದ್ದೀರಾ? ನಡೆದಿಲ್ಲ ಅಂತ ಹೇಳಿ ಹಂಗಾದ್ರೆ ಆಯ್ತು, ನಾನು ಒಪ್ಕೊಳ್ತೇನೆ, ರಾಹುಲ್ ಗಾಂಧಿ ಅವರು ಸರಿ ತಪ್ಪು ನಾನು ಒಪ್ಕೊಳ್ತೇನೆ.
ಅಲ್ಲಲ್ಲ ಸರ್, 400 4ಕ್ಕೂ 400 4ಕ್ಕೂ 400ಕ್ಕೂ ವ್ಯತ್ಯಾಸ ಸರ್.
ಇಲ್ಲ, ಇಲ್ಲಿ 3 ಜನ ಮಹಿಳೆಯರಿಗಿಂತ ಹೆಚ್ಚು ಜನ ಇಲ್ಲಿ ಇದರಲ್ಲಿ ಸಂಬಂಧ ಇಲ್ಲ ಅಂತ ಹೇಳಿ ಹಾಗಾದ್ರೆ ತಾವು ಹೇಳಿ, ನಾನು ಒಪ್ಕೊಳ್ತೇನೆ. ಏನ್ ನಡೀತಾ ಇದೆ ಎಲ್ಲ ಗೊತ್ತಿದೆ. ನಮ್ಮಂತವರು ಅಧಿಕಾರ ಇರೋರು ನಾವ್ ಯಾರ ಬಾಯಿ ಬೇಕಾದ್ರೂ ಮುಚ್ಚಿಸ್ಬೋದು. 3 ಜನಕ್ಕಿಂತ ಹೆಚ್ಚು ಯಾರು ಮಹಿಳೆಯರು ಇದರಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳಿ ಹಾಗಾದ್ರೆ ವಾಸ್ತವ ನಿಮ್ಗೂ ಗೊತ್ತಿದೆ. ಈಗ ನೋಡಿ, ಇವಾಗ ಇಷ್ಟೊತ್ತು ಹೇಳಿದ್ರಿ ಹಂಗ ಹೇಳ್ತೀರಾ, ಇವಾಗ ಹಿಂಗ್ ಹೇಳ್ತೀರಾ.
ಅಲ್ಲಲ್ಲ, 400.
ವಾಸ್ತವ ನಿಮ್ಗೂ ಗೊತ್ತು, ನಮ್ಗೂ ಗೊತ್ತು.
ಸರ್, ಪ್ರಾಸಿಕ್ಯೂಷನ್
ಯಾಕಂದ್ರೆ
ನೋಡಿ ಸ್ವಾಮಿ,
ವಿಚಾರವಾಗಿ ನಾಳೆ ತೀರ್ಪು
ತನಿಖೆ.
ರಾಜಕೀಯ ಆರೋಪ ಪ್ರತ್ಯಾರೋಪ ಬೇರೆ, ವಾಸ್ತವನು ನಾವು ಗಮನದಲ್ಲಿ ಇಟ್ಕೊಳ್ಳೋಣ.
ಅಣ್ಣ.
ಜಾಸ್ತಿ ಹೊತ್ತಾಯ್ತು ಬಿಡಿ ಇವತ್ತು.
ಹಾಂ.